Welcome to our BS Competitive Classes, our YouTube. ನಿಮಗಾಗಿ ಏನಪ್ಪ ಇವತ್ತಿನ ವಿಷಯ ಅಂದ್ರೆ, ಚರ್ಮದ ಕುರಿತು ಅಧ್ಯಯನ ಮಾಡುವುದು, ಸ್ಕಿನ್ ಬಗ್ಗೆ, ಸ್ಟಡಿ ಆಫ್ ಸ್ಕಿನ್. ಸ್ಕಿನ್ ಬಗ್ಗೆ ಯಾಕೆ ಅಧ್ಯಯನ ಮಾಡಬೇಕು, ಸ್ಕಿನ್ ಎಷ್ಟು ನಮ್ಮ ಅವಶ್ಯಕತೆ ಐತೆ ಅನ್ನೋದು ತಿಳಿದುಕೊಳ್ಳೋದಕ್ಕೆ. ಚರ್ಮವು ಮನುಷ್ಯನಿಗ ಹೊರಗಿನ ಪದರ ಆಗಿರ್ತೈತೆ. ಆ ಪದರ ಅತಿ ಮಾನವನ ದೇಹದ ಅತಿ ದೊಡ್ಡ ಅಂಗಾಂಶಗಳಲ್ಲಿ ಒಂದಾಗಿರುವಂಥದ್ದು ಚರ್ಮ. ಒಂದು ವೇಳೆ ಮಾನವನಿಗೆ ಚರ್ಮ ಇರಲಿಲ್ಲಪ್ಪ ಅಂದ್ರೆ ಇವತ್ತು ನಾವು ಮೂಳೆಗಳನ್ನು ಸರಿಯಾಗಿ ಸ್ಟ್ರಕ್ಚರ್ ಜೋಡಣೆ ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ. ಚರ್ಮ ಒಂದು ರೀತಿ ಹೆಂಗಪ್ಪ ಅಂದ್ರೆ, ಒಂದು ಏನೋ ಜೋಳ ಚೀಲ ತಂದಿರ್ತಿಲ್ಲ, ಆ ಜೋಳಗಳನ್ನು ಪುಡಿ ಕುಲ ಕುಲ ಇರ್ತಾವೆ. ಅವು ಕಣಗಳನ್ನು ಹೆಂಗೆ ಹಿಡಿದಿಟ್ಕೊಂಡು ಒಂದು ಪ್ಯಾಕ್ ಮಾಡಿ ಹೊಲಿತೀವಲ್ಲ, ಆ ರೀತಿಯಾಗಿ ಚರ್ಮವು ಸಹ ಮಾನವನ ಶರೀರದ ಎಲ್ಲ ಒಳಾಂಗಾಂಶಗಳನ್ನು ಹಿಡಿದಿಟ್ಟುಕೊಳ್ಳುವ ಒಂದು ಚೀಲದಂತೆ ಕಾರ್ಯನಿರ್ವಹಿಸುತ್ತದೆ. ಈ ಸ್ಕಿನ್ ಐತಲ್ಲ, ಈ ಸ್ಕಿನ್ನ ಲ್ಯಾಟಿನ್ ಪದದಿಂದ ಬಂದಿರುವಂಥದ್ದು. ಕ್ಯೂಟಿನ್ ಎನ್ನೋ ಪದ ಬರ್ತೈತಿ. ಯಾವ ಪದಪ್ಪ ಅಂದರೆ, ಇದು ಲ್ಯಾಟಿನ್ ಪದವಾದಂಥ ಕ್ಯೂಟಿನ್ ಎಂಬ ಪದದಿಂದ ಸ್ಕಿನ್ ಪದ ಹುಟ್ಟಿಕೊಂಡಿರುವಂಥದ್ದು. ಈ ಸ್ಕಿನ್ ಅಥವಾ ಚರ್ಮ ಅಂತೇವಲ್ಲ, ಚರ್ಮದ ಕಾರ್ಯ ತಿಳ್ಕೊಂಡು ಮುಂದೆ ಹೋಗೋಣ. ಚರ್ಮ ಏನೇನು ಕಾರ್ಯ ಮಾಡ್ತೈತಪ್ಪ ಅಂದರೆ, ಒಂದು ರಕ್ಷಣೆ ಮಾಡುವಂಥದ್ದು. ಏನೋ ರಕ್ಷಣೆ. ನಮ್ಮ ದೇಹಕ್ಕೆ ಬಿಸಿಲು ತಾಪ ಬಡಿತೈತಿ, ತಾಪ ಬಡ್ದಾಗ ಗಾಳಿ ಬಡಿತೈತಿ, ಅವುಗಳನ್ನು ನಿರ್ವಹಿಸುವಂಥ ಕೆಲಸ ಯಾವ್ದು ಮಾಡ್ತದಪ್ಪ ಅಂದರೆ ಯಾವುದು? ಚರ್ಮ ಮಾಡುವಂಥದ್ದು. ಒಂದು ವೇಳೆ ಚರ್ಮ ಇರಲಿಲ್ಲಪ್ಪ ಅಂದರೆ ಹೆಂಗಾಗ್ತೈತೆ ಅನ್ನೋದು ಒಂದ್ಸಲ ಆಲೋಚನೆ ಮಾಡ್ಬೇಕಾಗಿರುವಂಥ ನಾವು. ಆ ರಕ್ಷಣೆ ಮಾಡುವುದೇ ಚರ್ಮವು ಹೊರಹೊದಿಕೆಯಾಗಿ ನಮ್ಮನ್ನು ರಕ್ಷಣೆ ಮಾಡುವಂಥದ್ದಾಗಿರುತ್ತದೆ. ಅದೇ ರೀತಿಯಾಗಿ ಏನಾಗುತ್ತಪ್ಪ ಅಂದರೆ ಸಂವೇದನೆ. ಸಂವೇದನೆ ಅದಕ್ಕಂದರೆ ಶಾಖ, ಶೀತ. ಶೀತ ಅಂದರೆ ಚಳಿಗಾಲದಾಗ ಚರ್ಮ ಎರಡು ರೀತಿ ಕೆಲಸ ಮಾಡ್ತದೆ. ಬೇಸಿಗೆಯಲ್ಲಿ ಒಂದು ರೀತಿ ಕೆಲಸ ಮಾಡ್ತೈತಿ, ಚಳಿಗಾಲದ ರೀತಿ ಒಂದು ಎರಡು ರೀತಿ ಕೆಲಸ ಮಾಡ್ತೈತಿ. ಸ್ಪರ್ಶ, ಯಾರಾದರೂ ನಮ್ಮನ್ನು ಮುಟ್ಟಿದಾಗ ಅಥವಾ ಟಚ್ ಮಾಡಿರಿ ಅಂತೀವಲ್ಲ, ಹಿಂಗೆ ಯಾರಾದ್ರು ಮುಟ್ಟಿದಾಗ ಹಿಂಗೆ ಸಡನ್ಲಿ ಅವ್ರಿಗೆ ರಿಯಾಕ್ಟ್ ಮಾಡ್ತೀವಲ್ಲ, ಆ ರಿಯಾಕ್ಟಿಗೆ ಸ್ಪರ್ಶ, ಆ ಸ್ಪರ್ಶ ಕೊಡುವಂಥ ಕೆಲಸ ಚರ್ಮ ಮಾಡ್ತದೆ. ಮಾನವನ ಐದು ಪಂಚೇಂದ್ರಿಯಗಳಲ್ಲಿ ಸಹ ಚರ್ಮವು ಸಹ ಒಂದಾಗಿರುತ್ತದೆ, ಮುಖ್ಯವಾದ ಪಾರ್ಟ್ ಆಗಿರುವಂಥದ್ದು. ಅದೇ ರೀತಿ ಒತ್ತಡ, ನಮ್ಮ ಚರ್ಮದ ಮ್ಯಾಗ ಏನು ಒತ್ತಡ ಬರ್ತೈತಿ, ನಮ್ಮ ಒಳಗೆ ಏನು ಪೇನ್ ಆಗ್ತೈತಿ ಅನ್ನೋದ್ರ ಬಗ್ಗೆ ಚರ್ಮವು ತಿಳಿಸ್ಕೊಡೋದು. ಕಂಪನ, ಗಾಳಿದು ಬಡ್ದಾಗ ನಮ್ಮ ಚರ್ಮದ ಮೇಲಿನ ರೋಮಗಳು ಸ್ವಲ್ಪ ಅಳಿಗಾಡ್ತಾವೆ ಗಾಳಿಗೆ. ಆ ಟೈಮ್ನಾಗ ಚರ್ಮದ ಬಗ್ಗೆ ಮೆದುಳಿಗೆ ಮುಟ್ಟಿಸುವಂಥ ಕೆಲಸನೂ ಸಹ ಚರ್ಮ ಮಾಡ್ತದೆ. ಅದಕ್ಕೆ ಸ್ಪರ್ಶ ಜ್ಞಾನ ಇರ್ಬೇಕು ಮನುಷ್ಯಾಗ. ಯಾರಾದರೂ ಕೇಳ್ತಿರ್ತಾರಲ್ಲ, ಹೊಡೆದಾಗ ಏನು ಪೆಟ್ಟು ಹತ್ತೈತಿಲ್ಲ, ಅದಕ್ಕೆ ಪೆಟ್ಟು ಹತ್ತಿದಾಗ ಅವನಿಗೆ ಒಂದೇ ಹತ್ತಿತ್ತು, ಅವನಿಗೆ ಸ್ಪರ್ಶ ಜ್ಞಾನ ಇರ್ತೈತಿ, ಚರ್ಮ ಕೆಲಸ ಮಾಡ್ತೈತಿ. ಒಂದು ವೇಳೆ ಅದು ಹತ್ತಲಿಲ್ಲಪ್ಪ ಅಂದರೆ ಕೆಲಸ ಮಾಡಲಿಲ್ಲ ಅಂತ ತಿಳ್ಕೊಬೇಕು. ಅಂದರೆ ಅವನ ಚರ್ಮ ಸುಂಕು, ಅದು ವೇಸ್ಟ್, ಅದು ಹಂಗೆ ತಿಳ್ಕೊಬೇಕು ನಾವು. ಈ ಅಂಗಾಂಶ ಮತ್ತು ಅದೇ ರೀತಿಯಾಗಿ ನಾವು ಎಲ್ಲಾದರೂ ಬಿದ್ದಾಗ ಗಾಯ ಆಗಿರ್ತೈತಲ್ಲ ನಮ್ಗೆ, ನಮ್ಮ ಅಂಗಾಂಶ ಅಂದರೆ ಚರ್ಮ ಅನ್ನೋದು ಒಂದು ಅಂಗಾಂಶ. ಇದಕ್ಕೆ ಗಾಯ ಆದಾಗ ಅದಕ್ಕೆ ವಿವಿಧ ರೀತಿಯಲ್ಲಿ ಅವು ಏನು ಸುತ್ತ ಬ್ಯಾಕ್ಟೀರಿಯಾ ಈ ರೀತಿ ಬೆಳ್ಕೋತಾವೆ, ಅದ್ರ ಬಗ್ಗೆ ರಕ್ಷಣೆ ಮಾಡುವಂಥ ಕೆಲಸ ಚರ್ಮ. ಒಂದು ವೇಳೆ ಚರ್ಮ ಮ್ಯಾಲ್ಗಡೆ ರಕ್ಷಣೆ ಮಾಡ್ಲಿಕ್ಕಂದ್ರೆ ಒಳಗೆಲ್ಲ ಅನಾವಶ್ಯಕವಾಗಿ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು, ಫಂಗಸ್ಗಳು ಹತ್ತಿ ಚರ್ಮ ಕೊಳತು ಹೋಗೋ ಸಿಚುವೇಶನ್ ಜಾಸ್ತಿ ಇರ್ತಾವೆ. ಇನ್ನು ಆವಿಯಾಗುವಿಕೆ ನಿಯಂತ್ರಣ ಅಂತ ಹೇಳ್ತೈತಿ. ಮೂರನೇ ಪಾಯಿಂಟ್ ಏನು? ಆವಿಯಾಗುವಿಕೆ ನಿಯಂತ್ರಣ. ನಾವು ನೀರನ್ನು ಸೇವಿಸ್ತೇವಲ್ಲ, ಸೇವಿಸಿದ ನೀರ ಚರ್ಮದ ಒಳಗಿತ್ತಂದ್ರೆ ಚರ್ಮ ಮ್ಯಾಲ ಒಂದು ರೀತಿ ಹಾಳೆ ಅಂತ ಕೆಲಸ ಮಾಡ್ತೈತಿ. ಒಂದು ರೀತಿ ತಗಡು ಅಂತ ಹಿಂಗೆ ಏನು ಪತ್ರೆ ಅಂತೀವಲ್ಲ, ಆ ರೀತಿ ನಮ್ಮ ಮಳೆ ಬಂದಾಗ ಚಾವಣಿ ಇತ್ತಾಗ ಮಳೆ ನೀರು ಹೆಂಗೆ ಒಳಗೆ ಬರಲ್ಲ, ಆ ರೀತಿ ಹೊರಗೆ ಒಳಗಿದ್ದಂತಹ ನೀರಿನ ಅಂಶ ಅದನ್ನು ಹೊರಗೆ ಹೋಗ್ಲಕ್ಕೆ ಬಿಡಲ್ಲ, ಅದು ಚರ್ಮ ಕೆಲಸ ಮಾಡ್ತದೆ. ಅದೇ ರೀತಿ ನೀರಿನ ಪ್ರತಿರೋಧ, ಅತಿ ಹೆಚ್ಚಾಗಿ ನೀರನ್ನು ಬಳಸ್ಬೇಕು. ಆ ಪ್ರತಿರೋಧ ಅಂದ್ರೆ ಈಗ ಒಂದು ಏನೋ ಒಂದು ಹನಿ ನೀರು ಹಾಕಿರ್ತೇವೆ, ಅದು ಸ್ಪರ್ಶ ಆಗ್ತೈತಿ, ಅದ್ರ ಬಗ್ಗೆ ಹೊಳ್ಳಿ ರಿಯಾಕ್ಟ್ ಮಾಡುವಂಥದ್ದು ನಾವು ಇದು ಮಾಡ್ತೇವಲ್ಲ, ಅದ್ರ ಬಗ್ಗೆ ಚರ್ಮ ಮಾಡ್ತೈತಿ. ಏನಂದ್ರೆ ಚರ್ಮದ ಬಗ್ಗೆ ಅಧ್ಯಯನ ಮಾಡ್ಕೊತ ಹೋದಾಗ ಸ್ಕಿನ್ ಬಗ್ಗೆ, ಅದ್ರ ಬಗ್ಗೆ ಸ್ಕಿನ್ ಬಗ್ಗೆ ಸ್ಟಡಿ ಆಫ್ ಸ್ಕಿನ್ ಏನಂತ ಕರಿತೇವಪ್ಪ ಅಂದರೆ ಡರ್ಮಟಾಲಜಿ. ಡರ್ಮಟಾಲಜಿ ಅಂದರೆ ಚರ್ಮದ ಕುರಿತು ಅಧ್ಯಯನ ಮಾಡುವುದಕ್ಕೆ ಏನಂತಪ್ಪ ಅಂದರೆ ಡರ್ಮಟಾಲಜಿ ಎನ್ನುತ್ತೇವೆ. ಚರ್ಮಕ್ಕೆ ಅದು ಒಂದು ಏನಂತದಲ್ಲ, ಒಂದು ಕ್ಷಾರತೆ ಗುಣಮಟ್ಟ ಇರ್ತೈತಿ, ಅದು ಆಮ್ಲೀಯ ಗುಣ ಇರ್ತೈತಿ. ಎಷ್ಟು ಇರ್ತೈತಿ ಅದಕ್ಕೆ ಅದನ್ನು pH ಮೌಲ್ಯದಲ್ಲಿ ಕೇಳಿದ್ದ ಆಲ್ರೆಡಿ. ಇದು ಎಷ್ಟು ಅದಪ್ಪ ಅಂದರೆ 5.5 pH ಏನದಪ್ಪ ಅಂದರೆ ಚರ್ಮದ ಒಂದು ಮೌಲ್ಯ ಇರುವಂಥದ್ದು. ಅದೇ ರೀತಿ ಮಾನವನ ದೇಹದಲ್ಲಿ ಅತಿ ದೊಡ್ಡ ಅಂಗವಾದಂಥ ಯಾವ್ದು ಅಂಗ ಅಂತ ಕೇಳಿದರೆ ಅದು ಚರ್ಮವಾಗಿರುವಂಥದ್ದು. ಯಾವ್ದಾಗಿರ್ತೈತಿ ಅದು? ಚರ್ಮ ಮಾನವನ ದೇಹದ ಅತಿ ದೊಡ್ಡ ಅಂಗ. ಚರ್ಮದ ಬಣ್ಣಕ್ಕೆ ಕಾರಣ ಒಬ್ಬರು ಕಪ್ಪಿರ್ತಾರೆ, ಒಬ್ಬರು ಗೋಧಿ ಬಣ್ಣ ಇರ್ತಾರೆ. ಯಾರು ಬಿಳಿ ಅಂದ್ರೆ ಬಿಳಿ ಇರಲ್ಲ, ಅವರಲ್ಲಿ ಹಳದಿ ಬಣ್ಣ ಅಂದರೆ ಅದು ಗೋಧಿ ಬಣ್ಣ ಇರ್ತಾರೆ. ಅದಕ್ಕೆ ಯಾವುದು ಕಾರಣ ಆಗ್ತೈತೆ ಅಂದರೆ ಮೆಲಾನಿನ್. ಈಗ ಒಬ್ರು ಹೇಳ್ತಿರ್ತಾರೆ ಕಪ್ಪಗಿದ್ದವ್ರ ಬೆಲೆಗೆ ಮೆಲಾನಿನ್ ಜಾಸ್ತಿ ಇರ್ತೈತೆ. ಮೆಲಾನಿನ್ ಜಾಸ್ತಿ ಯಾರಲ್ಲಿ ಇರ್ತೈತೆ ನೋಡು, ಅವರು ಆರೋಗ್ಯವಾಗಿರ್ತಾರೆ. ಯಾರಲ್ಲಿ ಮೆಲಾನಿನ್ ಕಡಿಮೆ ಇರ್ತದೆ ನೋಡು, ಅವರು ಅನಾರೋಗ್ಯದಿಂದ ಸ್ವಲ್ಪ ಸ್ವಲ್ಪ ಅವಾಗವಾಗ ಬಳಲ್ತಿರ್ತಾರೆ. ಅತಿಯಾಗಿನ ಅನಾರೋಗ್ಯದಿಂದಲ್ಲ, ಮೆಲಾನಿನ್ ಅಂಶ ಜಾಸ್ತಿ ಇದ್ದಟ್ಟು ಮನುಷ್ಯ ಆರೋಗ್ಯವಾಗಿರ್ತಾನೆ. ಸ್ಕಿನ್ ಕಪ್ಪಾಗಿದ್ದರೇ ಮಾತ್ರ ಅತಿ ಹೆಚ್ಚಾಗಿ ಆರೋಗ್ಯ ಲಕ್ಷಣವಾಗಿರುವಂಥದ್ದು ಎಲ್ಲ ಯಾರಲ್ಲಪ್ಪ ಅಂದರೆ ಕಪ್ಪಾಗಿರಲಿ ಅತಿ ಹೆಚ್ಚಾಗಿ ಮೆಲಾನಿನ್ ಅಂಶ ಇರುವಂಥದ್ದು. ಈ ಮತ್ತು ಅದೇ ರೀತಿಯಾಗಿ ವಿಟಮಿನ್ ಡಿ ಅಂತ ಒಂದು ಬರ್ತೈತಿ. ಯಾವುದು? Vitamin D. Vitamin D ಐತ್ಲ ಇದು ಅಂದರೆ ಜೀವಸತ್ವ ಡಿ. ವಿಟಮಿನ್ ಡಿ ಅನ್ನೋದು ಸೂರ್ಯನ ಬೆಳಗಿನ ಜಾವ ಏನು ಸೂರ್ಯ ಉದಯಿಸ್ತಾನಲ್ಲ, ಸೂರ್ಯ ಉದಯಿಸಿದಂತ 8 ಗಂಟೆ ಒಳಗಡೆ ಏನು ವಿಟಮಿನ್ ಡಿ ಅಂಶ ಪಡ್ಕೊಳಕ್ಕೆ ನಮ್ಮ ಮಾನವನ ದೇಹದಲ್ಲಿ ತನ್ನಿಂದ ತಾನೇ ತಯಾರಾಗುವ ವಿಟಮಿನ್ಗಳಲ್ಲಿ ಮೊದಲನೇದಾಗಿ ಯಾವಪ್ಪ ಅಂದರೆ ವಿಟಮಿನ್ ಡಿ ಬರುವಂಥದ್ದು, ಜೀವಸತ್ವ ಡಿ ಬರುವಂಥದ್ದು. ಇದು ಸೂರ್ಯನಿಂದ ಮಾತ್ರ ಪಡೆದುಕೊಳ್ಳಲು ಸಾಧ್ಯ, ಬೇರೆ ಯಾವುದರಿಂದ ಪಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಇತ್ತೀಚಲಾಗಿ ಚೀನಾದಾಗ ಬಂದೈತಿ ಒಂದೇನೋ ವೈಜ್ಞಾನಿಕವಾಗಿ ಸೂರ್ಯನ ಕಂಡು ಹಿಡಿದಾರೆ ಅವರು, ಅದರ ಪ್ರಕಾರ ಮಾಡ್ಕೋತಾರೆ. ಬಟ್ ಆದರೆ ನ್ಯಾಚುರಲಿ ಬರುವಂಥದ್ದು ಯಾವುದಪ್ಪ ಅಂದರೆ ಸೂರ್ಯನ ಬೆಳಕು. ಅದರಿಂದ ನಾವೇನು ವಿಟಮಿನ್ ಪಡ್ಕೋತೇವೆ. ಈಗ ಚಿಕ್ಕ ಮಕ್ಕಳಲ್ಲಿ ಬೋನ್, ಈ ವಿಟಮಿನ್ ಡಿ ಯಾರೆಲ್ಲ ಜಾಸ್ತಿ ಇರ್ತೈತಿ ಅವ್ರ ಬೋನ್ ಏನತ್ತಲ್ಲ ಗಟ್ಟಿಯಾಗಿರ್ತವೆ. ಬೋನ್ಸ್ಗಳು ಗಟ್ಟಿ ಇರ್ಬೇಕಂದ್ರೆ, ಎಲುಬುಗಳು ಕೀಲುಗಳು ಗಟ್ಟಿ ಇರ್ಬೇಕಪ್ಪ ಅಂದರೆ ಮಕ್ಕಳನ್ನು ಬೆಳಗ್ಗೆ ಎದ್ದ ತಕ್ಷಣ ತಾಯಂದಿರು ಏನು ಮಾಡ್ತಾರಪ್ಪ ಅಂದರೆ ಕಿಟಕಿಯಲ್ಲಿ ಬರುವಂತಹ ನೆರಳು ಏನು ಬಿಸಿಲಿನ ಏನು ಕಿರಣಗಳು ಇರ್ತವಲ್ಲ, ಆ ಕಿರಣ ಹಿಡ್ಕೊಂಡಿರ್ತಾರೆ. ಕಾರಣ ಇಷ್ಟೇ, ಅವರಲ್ಲಿರುವಂಥ ಬೋನ್ಸ್ ಗಟ್ಟಿಯಾಗಲಿ, ಮಗು ಬೆಳವಣಿಗೆ ಚೆನ್ನಾಗಾಗಲಿ ಅನ್ನೋ ಒಂದು ಕಾರಣಕ್ಕೆ ಜೀವಸತ್ವ ಡಿ ಅನ್ನು ಅಂದರೆ ವಿಟಮಿನ್ ಡಿ ಅನ್ನು ಪಡೆದುಕೊಳ್ಳಿ ಸೂರ್ಯನ ಬೆಳಕಿನಾಗೆ ಹಿಡಿಬೇಕು.
ಆಯ್ತಪ್ಪ, ಚರ್ಮ ಹೇಳ್ತಿರ್ತಾರೆ ಏಳು ಪದರ ಐತಿ, ಹಂಗಿಲ್ಲ, ಅಷ್ಟಿಲ್ಲ ಅದು. ಚರ್ಮದ ಬಗ್ಗೆ ಅಧ್ಯಯನ ಮಾಡುವಾಗ ನಾವು ಚರ್ಮದ ಭಾಗಗಳು ಮಾಡ್ತೇವಲ್ಲ, ಮೊದಲನೇ ಭಾಗ ಬಂದ್ಬಿಟ್ಟು ಏನಂತಪ್ಪ ಅಂದರೆ ಎಪಿಡರ್ಮಿಸ್. ಚಿತ್ರ ಮುಖಾಂತರ ತಿಳಿಸ್ತೇನೆ. ಎಪಿಡರ್ಮಿಸ್, ಅದು ಒಂಥರ ಡರ್ಮಿಸ್ ಅಥವಾ ಡರ್ಮಿಸ್. ಇನ್ನೊಂದು ಏನಂತಂದರೆ ಇದು ಡರ್ಮಿಸ್ ಭಾಗವಾಗಿರುತ್ತದೆ. ಯಾವುದು? ಡರ್ಮಿಸ್. ಇನ್ನೊಂದು ಹೈಪೋಡರ್ಮಿಸ್ ಅಂದರೆ ಮೇಲ್ಪದರ ಏನು ಚರ್ಮ ಐತಲ್ಲ, ಈ ಚರ್ಮದ ಮೇಲ್ಪದರ ಇರುತ್ತಲ್ಲ, ಇದು ಎಪಿಡರ್ಮಿಸ್. ಇದ್ರ ಕೆಳಗಡೆ ಡರ್ಮಿಸ್, ಅದರ ಕೆಳಗಡೆ ಹೈಪೋಡರ್ಮಿಸ್. ಒಟ್ಟು ಮೂರು ಪದರಗಳು ಕಂಡು ಬರುತ್ತವೆ. ಇಲ್ಲಿ ಯಾವ ಪದರಿನಲ್ಲಿ ಬೆವರು ಗ್ರಂಥಿಗಳು ಅದಾವಪ್ಪ ಅಂದರೆ ಡರ್ಮಿಸ್. ಬೆವರು ಗ್ರಂಥಿಗಳು ಇರುವುದೇ ಎಲ್ಲಿಯಪ್ಪ ಅಂದರೆ ಡರ್ಮಿಸ್ ಭಾಗಗಳಲ್ಲಿ. ಏನು ಮಧ್ಯೆ ಇಲ್ಲ, ಚಿತ್ರದ ಮುಖಾಂತರ ತೆಗೆದುಕೊಂಡು ಹೋದಾಗ ನೋಡ್ರಪ್ಪ, ನೋಡ್ರಿ ಇಲ್ಲಿ ಎಪಿಡರ್ಮಿಸ್ ಐತಲ್ಲ, ಏನಪ್ಪ ಅಂದ್ರೆ ಇದು ಏನೈತಲ್ಲ ಹೊರಪದರು, ನಮ್ಮ ಕಣ್ಣಿಗೆ ಏನು ಕಾಣ್ತಲ್ಲ, ಇದು ಏನೈತಲ್ಲ ಹೊರಪದರು, ಇದೇನೈತಲ್ಲ ಡರ್ಮಿಸ್ ಭಾಗವಾಗಿರುವಂಥದ್ದಾಗಿದೆ. ಇದೇನೈತಲ್ಲ ಡರ್ಮಿಸ್. ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೋಬೇಕು ಹಾಗೆ ಪಾಯಿಂಟ್ಗಳು ಅಂದೇ ನಮ್ಗೆ ಕ್ಲಿಯರಾಗಿ ಡಯಾಗ್ರಾಮ್ ಆಗ್ತಿದ್ದು. ಇದು ಏನೈತಲ್ಲ ಇದು ಹೊರಪದರ ಎಲ್ಲರಿಗೆ ಏನು ನಾರ್ಮಲಾಗಿ ಮೇಲ್ತ ಇದು ಇದರ ಏನು ಯಾವುದೇ ನಿರುಪಯುಕ್ತ ಅಂಗ ಅಂತ ಹೇಳ್ಬೋದು ಒಂದು ರೀತಿ ಮೇಲ್ತ. ಇದು ನಮ್ಮ ಹೊದಿಕೆ ಕೆಲಸ ಮಾಡ್ತೈತಿ ಹೊರತು ಇದರಿಂದ ಏನೂ ಉತ್ಪಾದನೆ ಆಗಲ್ಲ. ಏನಾದರೂ ಗಾಯಗಳು ಅಥವಾ ಏನೋ ಡಸ್ಟ್ ಒಂದು ಕುಂದಿರ್ತಲ್ಲ, ಎಲ್ಲ ಯಾವ ಪದ ಭಾಗನ ಕುಂದಿರ್ತಪ್ಪ ಅಂದರೆ ಡರ್ಮಿಸ್ ಭಾಗದಲ್ಲಿ ಕುಂದಿರುವಂಥದ್ದಾಗಿದೆ. ಎಲ್ಲಿ? ಎಪಿಡರ್ಮಿಸ್ನಲ್ಲಿ. ಇನ್ನು ಅದೇ ರೀತಿಯಾಗಿ ಈ ಡರ್ಮಿಸ್ ಭಾಗ ಐತಲ್ಲ, ಈ ಭಾಗ ಏನೈತಲ್ಲ, ಇಲ್ಲಿ ಬೆವರು ಗ್ರಂಥಿಗಳು ಹುಟ್ಟುವುದೇ ಇದೇ ಭಾಗದಲ್ಲಿ. ನಮ್ದೇನು ನೀರಿನಲ್ಲಿ ನೀರಿನಂಶ ಕುಡಿದಾಗ ದೇಹದಲ್ಲಿ ನಿರುಪಯುಕ್ತವಾದಂತಹ ಕಲುಷವಾದಂತಹ ಹೊರಗೆ ಹಾಕ್ತಲ್ಲ, ಅದು ಈ ಪಾಠದಿಂದ ಮಾತ್ರ ಹೊರಗೆ ಹಾಕಲು ಸಾಧ್ಯ. ಇಲ್ಲಿ ಡರ್ಮಿಸ್ ಇಲ್ಲಿ ಎರಡು ರೀತಿ ಬರ್ತಾವೆ, ಮುಂದೆ ಹೇಳ್ತೀನಿ. ಎಕ್ರಿನ್ ಮತ್ತು ಅಪೋಕ್ರೈನ್ ಅಂತ ಹೇಳಿ ಎರಡು ಬರ್ತಾವೆ. ಎರಡು ಏನು ಬರ್ತಾವಪ್ಪ ಅಂದರೆ ಅವು ಎರಡು ಬೆವರು ಗ್ರಂಥಿಯ ಭಾಗಗಳಾಗಿ ಬರ್ತಾವೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಬರ್ತಾವೆ ಬ್ಲಡ್ ಸೆಲ್ಸ್, ರಕ್ತದ ಕೋಶಗಳು. ಇವೆಲ್ಲ ಏನದಾವ ರಕ್ತದ ಕೋಶಗಳು. ಇವು ಏನು ಮಾಡ್ತಪ್ಪ ಅಂದರೆ ಚರ್ಮದ ಎಪಿಡರ್ಮಿಸ್ ಭಾಗದ ಕೆಳಗಡೆ ಏನು ಮಾಡ್ತಲ್ಲ ಅವು ಕೆಲಸ ಮಾಡುವಂಥದ್ದು. ಇನ್ನು ಅದೇ ರೀತಿಯಾಗಿ ಹೈಪೋಡರ್ಮಿಸ್ ಅಂದು ಇಲ್ಲಿ ಕೆಳಗಡೆ ಬರುವಂಥ ಪಾರ್ಟ್ ಐತಿ. ನೆಕ್ಸ್ಟ್ ಡಯಾಗ್ರಾಮಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು ಹೋಗೋಣ. ಈ ರೀತಿ ಬರ್ತಲ್ಲ, ಇಲ್ಲಿ ಏನೈತಪ್ಪ ಅಂದರೆ ಇಲ್ಲಿ ಎಪಿಡರ್ಮಿಸ್ ನೋಡಿದೆವು. ಎಪಿಡರ್ಮಿಸ್ ಈ ಮೇಲ್ಭಾಗದಲ್ಲಿ ಏನಿರ್ತೈತಪ್ಪ ಅಂದರೆ ಸ್ಟ್ರಕ್ಚರ್ ಆಫ್ ಕೊರೋನಲಮ್ ಅಥವಾ ಸರ್ಕ್ಯುನಲಮ್, ಕೊರೋನಲಮ್ ಸಾರಿ ಸರ್ಕ್ಯುನಲಮ್ ಅಥವಾ ಲಿಕ್ವಿಡ್ ಮತ್ತು ಬರ್ತೈತಿ ಇದರ ರೀತಿಯಲ್ಲಿ, ಮತ್ತು ಸ್ಪೆನಲ್, ಇವು ಆ ಒಂದು ಎಪಿಡರ್ಮಿಸ್ನಲ್ಲಿರುವಂಥ ಒಳಭಾಗಗಳು ಅಂತ ಕರಿತೇವೆ ನಾವು. ಅದೇ ರೀತಿಯಾಗಿ ಇಲ್ಲಿ ಡರ್ಮಿಸ್ ಈ ಒಂದು ಭಾಗದಲ್ಲಿಯೇ ನಮಗೆ ಏನು ಹುಟ್ಕೋತೈತಪ್ಪ ಅಂದರೆ ಬೆವರು ಹುಟ್ಟಿಕೊಳ್ಳುವಂಥದ್ದು. ಬೆವರು ಹುಟ್ಟಿಕೊಳ್ಳೋದು ಯಾವ ಭಾಗದಲ್ಲಿ? ಡರ್ಮಿಸ್. ಇಲ್ಲಿ ಉದಾಹರಣೆ ಬಂದದ್ದು ಇದು ನೋಡ್ತಿರಲ್ಲ, ಇದು ಎಕ್ರೀನ್ ಅಂತ ಐತಿ. ಇದು ಏನು ಎಕ್ರೀನ್? ಇದು ಚಿಕ್ಕ ಮಕ್ಕಳಲ್ಲಿ ಇರುವಂತಹ ಒಂದು ಬೆವರು ಗ್ರಂಥಿ. ಇದು ದೊಡ್ಡವರಲ್ಲಿ ಇರುವುದಿಲ್ಲ. ದೊಡ್ಡವರಲ್ಲಿ ಇರುವುದಪ್ಪ ಅಂದರೆ ಅಫೋಕ್ರೈನ್ ಇರ್ತೈತಿ. ಚಿಕ್ಕ ಮಕ್ಕಳಲ್ಲಿ ಇದು ಇರುವುದರಿಂದ ಯಾವುದೇ ಮಕ್ಕಳು ಸ್ಮೆಲ್ ಬರಲ್ಲ ಒಟ್ಟ ಬಾಡಿ. ನೀವು ಹೊತ್ಕೊಂಡಿರ್ತಾರಲ್ಲ ಮಕ್ಕಳು, ಮಕ್ಕಳಲ್ಲಿ ಸ್ಮೆಲ್ ಬರೋಕ್ಕೆ ಕಾರಣ ಬರ್ಲಾರ ಕಾರಣನೇ ಏನಪ್ಪ ಅಂದರೆ ಎಕ್ರಿನ್ ಅಂತ ಹೇಳುತ್ತೆ. ಒಂದು ವೇಳೆ ಅದು ಇರಲಿಲ್ಲಪ್ಪ ಅಂದ್ರೆ ಅಪೋಕ್ರೈನ್ ಉಂಟು ಅವರಲ್ಲಿ ಬೆವರು ಯಾವಾಗ ಉಂಟಾಗ್ತೈತಿ, ಅವಾಗ ಅವರಲ್ಲಿ ಏನಾಗ್ತೈತಿ, ಬೆವರು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ಬೆವರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ಆಗ ಮತ್ತು ನಾವು ಡೈಲಿ ಏನು ಮಾಡ್ತೇವೆ, ಸ್ಮೆಲ್ ಬರೋ ಕಾರಣಕ್ಕಾಗಿ ಸ್ನಾನ ಮಾಡಿರಿ ಅಂತ ಹೇಳ್ಕೋತ ಇದು ಇದ್ರ ಸಂಬಂಧ ಯಾವುದು ಅಪೋಕ್ರೈನ್ ಮತ್ತು ಎಕ್ರಿನ್ ಎಂಬ ಎರಡು ಬೆವರು ಗ್ರಂಥಿಗಳು ಇರುವುದರಿಂದ. ಇಲ್ಲಿ ಕಾಣ್ತೇವೆ, ನಮ್ಮ ಚರ್ಮದಾಗ ರಕ್ತನಾಳಗಳು ಇರ್ಲಾರ ಭಾಗನೂ ಒಂದೈತಿ. ಚರ್ಮದಾಗ ಎಲ್ಲೈತಪ್ಪ ರಕ್ತನಾಳಗಳು ಇಲ್ಲಾರ? ದೇಹದ ಎಲ್ಲ ಭಾಗದಲ್ಲಿ ರಕ್ತನಾಳಗಳು, ಕೆಲವೊಂದಿಷ್ಟು ಭಾಗದಲ್ಲಿ 99% ಅಂತಪ್ಪ ರಕ್ತನಾಳಗಳ ಬೇಕೇ ದೇಹಕ್ಕೆ. ಆದರೆ 1% ರಕ್ತನಾಳಗಳು ಇರಲಿಲ್ಲ ಅಂದ್ರೆ ಕಾರ್ಯನಿರ್ವಹಿಸ್ತವೆ. ಅವು ಕೆಲವೊಂದಿಷ್ಟು ಭಾಗಗಳು. ಅವು ಯಾವಪ್ಪ ಅಂದರೆ ನಮ್ಮ ದೇಹದಲ್ಲಿ ಬಂದಾಗ ಕಣ್ಣಿನ ಕಾರ್ನಿಯ. ಈ ಪಾರ್ಟ್ ಏನು ಮಾಡ್ತೀವಪ್ಪ ಅಂದ್ರೆ ಇದರಲ್ಲಿ ರಕ್ತನಾಳ ಇಲ್ಲ. ಆದ ಕಾರಣ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಈ ರಕ್ತನಾಳ ಇರ್ಲಾರ ಸಂಬಂಧ ಕಾರ್ನಿಯ ಭಾಗವನ್ನು ಏನು ಮಾಡ್ತೇವೆ ನಾವು ದಾನವಾಗಿ ನೀಡ್ತೇವೆ. ದಾನ ಮಾನವನ ಕಣ್ಣನ್ನು ಯಾವ ಭಾಗ ದಾನ ಮಾಡ್ತೇವೆ? ಕಾರ್ನಿಯ ಭಾಗದಲ್ಲಿ. ಎಪಿಡರ್ಮಿಸ್ ಅಂತ ಬರ್ತೈತಿ, ಇದರಲ್ಲಿ ರಕ್ತನಾಳಗಳು ಇರುವುದಿಲ್ಲ. ರಕ್ತನಾಳಗಳಂದ್ರೆ ಯಾಕಂದ್ರೆ ಇದು ಮೇಲ್ಭಾಗ ಐತಲ್ಲ, ಇಲ್ಲಿ ರಕ್ತ ಹಿಂಗೆ ಮುಟ್ಟಿದ್ರೆ ರಕ್ತ ಬರೋಕಿಲ್ಲ. ಈ ಒಂದು ಕಾರಣ ಬರಲಪ್ಪ ಅಂದ್ರೆ ಇಲ್ಲಿ ಏನಿಲ್ಲ, ರಕ್ತನಾಳಗಳು ಇರುವುದಿಲ್ಲ. ಇನ್ನು ಕೂದಲು, ಮಾನವನ ಕೂದಲು, ಈ ಕೂದಲು ಕಪ್ಪಾಗಿರಲು ಕಾರಣ ಕೆರಾಟಿನ್. ಏನು ಕಾರಣ ಇರ್ತೈತಿ? ಕೆರಾಟಿನ್. ಕೆರಾಟಿನ್ ಅಂಶ ಯಾವುದಕ್ಕೆ ಕಾರಣವಿದೆ? ಕೂದಲು ಕಪ್ಪಾಗಿರಲು ಕಾರಣ ಕೆರಾಟಿನ್. ಇನ್ನು ಉಗುರು ಇದೈತಲ್ಲ, ಉಗುರು, ಇವೆರಡರಲ್ಲಿ ರಕ್ತನಾಳಗಳು. ಒಂದು ವೇಳೆ ಉಗುರಿನಲ್ಲಿ ರಕ್ತದ ಅಂಶ ಇದ್ದರೆ ನೀವು ಉಗುರು ಯಾರು ಕಟ್ ಮಾಡ್ಕೋತಿಲ್ಲ, ಎಷ್ಟೋ ಕಿಲೋಮೀಟರ್ ಅಷ್ಟೇ ಉದ್ದವಾಗಿ ಉಗುರು ಬೆಳೆದಿರುವಂಥದ್ದಾಗಿರುವಂಥದ್ದು. ಇನ್ನು ಅದೇ ರೀತಿ ಮುಖದಲ್ಲಿ ಒಂದು ನೋಟ್ ಏನು ಕೊಡ್ತಾನೆ, ಏನು ಐತಪ್ಪ ಅಂದ್ರೆ ಒಂದು ವಿಶೇಷ ಏನಪ್ಪ ಅಂದರೆ, ಸೂಚನೆ ಏನಪ್ಪ ಅಂದ್ರೆ, ಬಾಡಿ ಒಳಗೆ ಎಲ್ಲಾದರೂ ಗಾಯ ಆಗಲಿ ರಕ್ತಸ್ರಾವ ಆಗ್ತೈತಿ, ಕಡಿಮೆ ಪ್ರಮಾಣ ಆಗ್ತೈತಿ. ಆದರೆ ಮುಖ ಅಂತ ಬಂದಾಗ ಏನು ಫೇಸ್ ಅಂತ ಬರ್ತೀವಲ್ಲ, ಮುಖದಕ್ಕೆ ಗಾಯ ಒಂದು ಆದರೆ ರಕ್ತಸ್ರಾವ ಹೆಚ್ಚಿಗೆ ಉಂಟಾಗ್ತೈತಿ. ಯಾಕಂದ್ರೆ ಅಲ್ಲಿ ಬಾಡಿ ಒಳಗೆ ಮೋರ್ ದೆನ್ 30% ರಕ್ತನಾಳಗಳೆಲ್ಲ ಮುಖದಲ್ಲಿದಾವೆ. ಅದಕ್ಕೆ ಹೆಚ್ಚಾಗಿ ಇಲ್ಲಿ ಎಲ್ಲಾದರೂ ಕಚ್ಚಾದಾಗ ಬಿದ್ದೇವಪ್ಪ ಅಂದ್ರೆ ಅತಿ ಹೆಚ್ಚು ರಕ್ತ ಉಂಟಾಗುವುದೇ ಮುಗಿ ಮಲ್ಲಿ ಮುಖದಲ್ಲಿ. ಇನ್ನು ಅದೇ ರೀತಿಯಾಗಿ ಒಂದು ಟೆಸ್ಟ್ ಬರ್ತೈತಿ. ಅದರ ಬಗ್ಗೆ, ಇದು ಸ್ಕಿನ್ ಬಗ್ಗೆ ಟೆಸ್ಟ್ ಬರ್ತಾವೆ. ಚರ್ಮದ ಬಗ್ಗೆ ಟೆಸ್ಟ್ ಎದರ ಬಗ್ಗೆ ಮಾಡ್ತೀವಿ ಅಂದ್ರೆ ಚರ್ಮದಲ್ಲಿ ಜಲ ಸಂಚಲನ ಸ್ಥಿತಿಯನ್ನು ಅಧ್ಯಯನ ಮಾಡಕ್ಕೆ. ಯಾವ ಸ್ಥಿತಿ ಅಂದ್ರೆ ಜಲ ಸಂಚಲನ ಸ್ಥಿತಿಯನ್ನು ಅಧ್ಯಯನ ಮಾಡಕ್ಕೆ ಬಳಸ್ತೇವೆ ನಾವು. ಇದೇನಪ್ಪ ಸ್ಕಿನ್ ಟರ್ಗರ್ ಟೆಸ್ಟ್ ಅಂದರೆ ಚರ್ಮದಲ್ಲಿ ಜಲಸಂಚಲನ ಸ್ಥಿತಿ, ಜಲ ಸಂಚಲನ ಸ್ಥಿತಿ ಅಂದರೆ ನೀರಿನ ಅಂಶ, ಜಲ ಅಂದರೆ ನೀರು, ಆ ಅಂಶದ ಬಗ್ಗೆ ಅಧ್ಯಯನ ಮಾಡೋದು. ಅದರ ಎಷ್ಟು ಸಾಗಾಣಿಕೆ ಏನೈತಪ್ಪ ಚರ್ಮದಲ್ಲಿ, ಅದರ ಬಗ್ಗೆ ಅಧ್ಯಯನ ಮಾಡೋದು ಯಾವಪ್ಪ ಅಂದರೆ ಸ್ಕಿನ್ ಟರ್ಗರ್ ಟೆಸ್ಟ್. ಇದು ಆಲ್ರೆಡಿ ಎಕ್ಸಾಮ್ ಬಂದಿರುವಂಥದ್ದು, SSC question ಆಗಿರುವಂಥದ್ದು. ಇನ್ನು ಇದು ಮಾನವನ ಚರ್ಮ ಐತಲ್ಲ, ಇದೊಂದು ಚರ್ಮದ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೊಂದು ಚರ್ಮವು ಕಶೇರುಕಗಳಲ್ಲಿ ಮತ್ತು ಎಲ್ಲ ಕಡೆ ಎಲ್ಲ ಸಸ್ತನಿಗಳಲ್ಲಿ ಕಂಡುಬರ್ತೇವೆ, ಪಕ್ಷಿಗಳಲ್ಲಿ ಕಾಣ್ತೇವೆ, ಎಲ್ಲ ಕಾಣ್ತೇವೆ. ಆದರೆ ಪ್ರತಿಯೊಂದು ಕಶೇರುಕಗಳ ಚರ್ಮದ ಮೇಲೆ ರೋಮಗಳು ಕಂಡುಬರ್ತವೆ. ಅಂದರೆ ಕೂದಲಿನ ಸ್ವಲ್ಪ ಪ್ರಮಾಣ ಆದರೂ ಬಾಡಿ ತುಂಬ ಕೂದಲು ಕಂಡುಬರ್ತಾವೆ, ಸೊ ರೋಮಗಳು ಕಂಡುಬರ್ತಾವೆ. ಇದೊಂದು ವಿಶೇಷ ನೆನಪಿರಲಿ. ಚರ್ಮ ಬಿಚ್ಚಿದೆಯಪ್ಪ ಅಂದ್ರೆ ನಮ್ಮ ಬಾಡಿ ಐತಲ್ಲ, ನಮ್ಮ ಬಾಡಿ ಚರ್ಮವನ್ನು ಬಿಚ್ಚಿದಾಗ ಎಷ್ಟು ಕೆಜಿ ತೂಕ ಹೋಗ್ತೈತಿ ಅಂತಂದರೆ 2.5 kg. ಎಷ್ಟಾಗ್ತೈತಿ? 2 ಪಾಯಿಂಟ್ ಅಂದರೆ 2.5 ಕೆಜಿ. ಇದೇನು ಚರ್ಮ ತೂಕ. ಒಂದು ವೇಳೆ ಅದೇ ಚರ್ಮವನ್ನು ಬಿಚ್ಚಿಟ್ಟಾಗ, ಬಿಚ್ಚಿ ನಾವು ಅಳತೆ ಮಾಡಕ್ಕೆ ನಿಂತೇವೆ ಅಂದ್ರೆ 1.5 ಮೀಟ್ರ್ ಅಥವಾ 2 ಮೀಟ್ರ್ನಷ್ಟು ಉದ್ದವಾಗಿರುವಂಥದ್ದು ಯಾವುದಪ್ಪ ಅಂದರೆ ಚರ್ಮವಾಗುವಂಥದ್ದು. ಚರ್ಮ ನಮ್ಮ ದೇಹದಾಗ ಎಷ್ಟು ತೂಕ ಐತೆ ಅಂತ ಕೇಳ್ತಾನೆ. ಚರ್ಮ ನಮ್ಮ ದೇಹದಾಗ 15% ಚರ್ಮ ತೂಕ ಐತಿ. ಇನ್ನು ಮೂಳೆಗಳು ಬರ್ತೈತಿ. ಯಾವುದು ಮೂಳೆಗಳು ಅಂತಂದ್ರೆ ಇದು ಎಷ್ಟು ಪರ್ಸೆಂಟೇಜ್ ಐತೆ ಅಂದರೆ 14%. 14% ಏನೈತಲ್ಲ ಮೂಳೆಗಳ ವೇಟ್ ಆಗಿರುವಂಥದ್ದು. 14% ಅಂತ ಮೂಳೆಗಳ ಮೂಟೆ ಆಗಿರುವಂಥದ್ದು. ಇನ್ನು ಅದೇ ರೀತಿ ಬೆವರು ಗ್ರಂಥಿಗಳು ಅಂತ ನೋಡ್ತೇವೆ. ಬೆವರು ಗ್ರಂಥಿಗಳು ಎಲ್ಲಿ ಬರ್ತಾವಪ್ಪ ಅಂದರೆ ಒಳ ಚರ್ಮದಲ್ಲಿ, ಮಧ್ಯದ ಚರ್ಮದಲ್ಲಿ ಬರ್ತಾವಲ್ಲ, ಮಧ್ಯದ ಚರ್ಮದಲ್ಲಿ ಇಟ್ಟು ಬೆವರು ಗ್ರಂಥಿ ಇರ್ತಾವೆ, ಅದು ಡೆರ್ಮಿಸ್ ಭಾಗದಲ್ಲಿ ಇರ್ತಾವೆ. ಬೆವರಿನ ವಾಸನೆಗೆ ಕಾರಣವಾದ ಏನು ಕಾರಣಪ್ಪ, ಬೆವರು ಯಾಕೆ ಬರ್ಬೇಕಂತ ಕೇಳಿದ್ರೆ ಬ್ಯಾಕ್ಟೀರಿಯಾಗಳ ಚಟುವಟಿಕೆಯಿಂದ. ಯಾವರಿಂದ? ಬ್ಯಾಕ್ಟೀರಿಯಾ ಚಟುವಟಿಕೆಯಿಂದ, ಇದು ವಟಿಕೆ ಆಗ್ಬೇಕು, ಚಟುವಟಿಕೆಯಿಂದ ಬೆವರು ಉಂಟಾಗ್ತೈತಿ. ಬೆವರು ಗ್ರಂಥಿಗಳಿಗೆ ಸೂಡೋರಿಫಾರಸ್ ಗ್ರಂಥಿ ಎನ್ನುತ್ತೇವೆ. ಯಾವಕ ಬೆವರು ಉಂಟಾಗ್ತದೆ ಆ ಬೆವರು ಗ್ರಂಥಿಗಳಿಗೆ ಏನಂತೇವೆ ಅಂದರೆ ಸೂಡೋರಿಫಾರಸ್ ಗ್ರಂಥಿ ಎನ್ನುತ್ತೇವೆ. ಅಂದರೆ ಎಂಡೋಡರ್ಮ್ನಲ್ಲಿ ಮಾತ್ರ ಇರ್ತೈತಿ, ಅಲ್ಲಿ ಮಾತ್ರ ಏನಾಗ್ತೈತಿ ಅಂದರೆ ಬೆವರು ಉಂಟಾಗ್ತೈತಿ. ಇದು ಸ್ಪಷ್ಟವಾಗಿ ತಿಳ್ಕೊಂಬಿಡ್ರಿ, ಬೆವರು ಎಲ್ಲಿ ಉಂಟಾಗ್ತೈತಿ ಅಂದರೆ ಡರ್ಮಿಸ್. ಡರ್ಮಿಸ್ನಲ್ಲಿ ಯಾವ ಗ್ರಂಥಿಯಿಂದ ಬೆವರು ಉಂಟಾಗ್ತೈತೆ ಅಂದರೆ ಸುಡೋರಿಫಾರಸ್ ಎಂಬ ಗ್ರಂಥಿಯಿಂದ. ಅದು ಎಂಡೋಡರ್ಮ್ನಲ್ಲಿ ಇರುತ್ತದೆ, ಎಂಡೋಡರ್ಮ್. ಅಥವಾ ಅದೇ ರೀತಿಯಾಗಿ ಸೆಬಾಸಸ್ ಗ್ರಂಥಿ, ಇದೇಂತ ಹೊರಗ್ರಂಥಿ, ಚರ್ಮದ ಮೆದಸನ್ನು ತಯಾರಿಸಲು ಯಾವ ಗ್ರಂಥಿ ಅಂತ ಕರಿತಾನೆ? ಸೆಬಾಸಸ್. ಇದು ಚರ್ಮದ ಹೊರಭಾಗ, ಚರ್ಮ ಏನಂತಲ್ಲ ಪೂರ ಮಿಲ್ಫರ್ದಲ್ಲಿ ಇರ್ತಲ್ಲ, ಇದನ್ನ ಮತ್ತು ಮೆದಸ್ಸು ಚರ್ಮ ಮೃದುವಾಗಿಡಲು ಸಹಾಯ ಮಾಡೋದಪ್ಪ ಅಂದರೆ ಸೆಬಾಸಸ್ ಗ್ರಂಥಿ. ಇದೇಂತಲ್ಲ ಎಲ್ಲಿರೋದಪ್ಪ ಅಂದರೆ ಎಪಿಡರ್ಮಿಸ್ ಅಂತವಲ್ಲ, ಎಪಿಡರ್ಮಿಸ್ ಭಾಗದಲ್ಲಿ ಇರ್ತೈತಲ್ಲ, ಅದು ಮೆದು ಚರ್ಮದ ಎಷ್ಟೋ ಚರ್ಮ ಮೃದೈತೋ ನಿಂದು ಅಂತ. ಅದಕ್ಕೆಲ್ಲ ಈಗ ಯಾರಲ್ಲಿ ಹೊಲ್ದಾರ ದುಡಿತಿರ್ತಾರಲ್ಲ ಕೆಲಸ ಮಾಡ್ರ, ಅವ್ರ ಚರ್ಮ ನೋಡ್ರಿ, ಸಿಟಿಯಾಗಿರೋ ಚರ್ಮ ನೋಡ್ರಿ, ಎರಡು ವ್ಯತ್ಯಾಸ ಗೊತ್ತಾಗ್ತಲ್ಲ. ಹಂಗೆ ಮೆದಸ್ಸು ಮತ್ತು ಗಟ್ಟಿತನ ಚರ್ಮವನ್ನು ಅಲ್ಲಿ ಗೊತ್ತಾಗಿರುವಂಥ. ಮಾನವನ ಬೆವರು ಏನೇನು ಒಳಗೊಂಡಿರ್ತದೆ ಕೇಳ್ತಾನೆ. ಒಂದು ನೀರಿನ ಅಂಶ ಒಂದಲ್ಲಿ, ಲವಣ ಅಂದ್ರೆ ಏನು? ಉಪ್ಪಿನ ಅಂಶ, ಲ್ಯಾಕ್ಟಿಕ್ ಆಮ್ಲ. ಲ್ಯಾಕ್ಟಿಕ್ ಆಮ್ಲ ನೆನಪಾಯ್ತು. ಇನ್ನೊಂದು ವಿಷಯ ಏನಪ್ಪ ಅಂದರೆ ಹಾಲಿನಲ್ಲಿ ಇರುವಂಥ ಲ್ಯಾಕ್ಟಿಕ್, ಹಾಲು ಅಂತ ಬಂದಾಗ ಲ್ಯಾಕ್ಟಿಕ್ ನೆನಪಾತೈತಿ.
ಮತ್ತು ಖನಿಜಗಳು ಮತ್ತು ಯೂರಿಯಾ. ಯೂರಿಯಾ ಅಂತೂ ಗೊತ್ತೈತೆ ಎಲ್ಲರಿಗೆ. ಬೆವರು ಒಳಗೊಂಡಿರುವ ಅಂಶಗಳು ಅಂದರೆ ಒಂದು ನೀರು, ಎರಡನೇದು ಲವಣ, ಲ್ಯಾಕ್ಟಿಕ್ ಆಮ್ಲ, ಖನಿಜಗಳು ಮತ್ತು ಯೂರಿಯಾನು ಒಳಗೊಂಡಿರುತ್ತದೆ. ಇನ್ನು ಬೆವರು ಯಾವುದರಲ್ಲಿ ಇರಲ್ಲ. ಎಲ್ಲ ಕಶೇರುಕಗಳು ಹೇಳಿದೆವು ನಾವು, ಎಲ್ಲ ಸಸ್ತನಿಗಳಲ್ಲಿ ಪ್ರಾಣಿಗಳು ಇರ್ತವೆ. ಆದರೆ ಹಂದಿ ಮತ್ತು ನಾಯಿ ಎರಡು ಸಸ್ತನವೇ. ಯಾಕಂದರೆ ಮಗುವಿಗೆ ಜನ್ಮ ನೀಡಿರ್ತಾವು, ಅವು ಸಹ ಏನಪ್ಪ ಅಂದರೆ ಸಸ್ತನಿಗಳಾಗಿರ್ತಾವು. ಅಲ್ಲಿ ಹಂದಿ ಮತ್ತು ನಾಯಿ ಇದಾವಲ್ಲ, ಇವುಗಳಲ್ಲಿ ಏನೇ ಇರಲ್ಲ, ಹಂದಿ ಮತ್ತು ನಾಯಿಗಳಲ್ಲಿ ಬೆವರು ಇರುವುದಿಲ್ಲ. ಇವು ಸ್ಪಷ್ಟವಾಗಿ ತಿಳ್ಕೊರಿ. ಅದನ್ನು ಅಬ್ಸರ್ವ್ ಮಾಡಿಲ್ಲ ಒಮ್ಮೆ ನೀವು, ಒಮ್ಮೆ ಅಬ್ಸರ್ವ್ ಮಾಡಿ ನೋಡ್ರಿಲ್ಲ ಒಮ್ಮೆ. ಸರ್ ಅಲ್ಲಿ ಅಬ್ಸರ್ವ್ ಮಾಡೋದಂದ್ರೆ ಏನ್ರಿ, ಹಂದಿ ಅಬ್ಸರ್ವ್ ಮಾಡಿ ನೋಡ್ರಿ. ನಾಯಿ ನೀವು ಮನ್ಯಾಗ ನಾಯಿ ಸಿಕ್ಕಿರ್ತಲ್ಲ, ಒಟ್ಟ ಯಾವತ್ತೂ ಬೆವರುಗಳು ಬರುವುದಿಲ್ಲ. ಅದೇ ರೀತಿ ಬೆವರು ಗ್ರಂಥಿಯು ಮಾನವನ ಭುಜದ ಕೆಳಭಾಗದಲ್ಲಿ ಅಧಿಕವಾಗಿರುತ್ತವೆ. ಮಾನವನ ದೇಹದಲ್ಲಿ ಯಾವ ಭಾಗದಲ್ಲಿ ಅತಿ ಹೆಚ್ಚಾಗಿ ಬೆವರು ಉಂಟಾಗುತ್ತದಪ್ಪ ಅಂದರೆ ಮಾನವನ ಏನು ಭುಜ ಐತಲ್ಲ, ಈ ಭುಜದ ಕೆಳಭಾಗದಲ್ಲಿ ಚರ್ಮವು ಅತಿ ಹೆಚ್ಚಾಗಿ ಏನಾಗ್ತದಂದರೆ ಉತ್ಪತ್ತಿಯಾಗಿರುವಂಥದ್ದಾಗಿದೆ. ಇನ್ನು ಅದೇ ರೀತಿಯಾಗಿ ದೇಹದ ಆರ್ದ್ರತೆ, ಅಧಿಕ ಆರ್ದ್ರತೆ ತಾಪಮಾನ. ಬೆವರು ಬರ್ಲಕ್ಕೆ ಕಾರಣ ಏನಪ್ಪ ಅಂದರೆ ಮೇಲುಗಡೆ ಬಿಸಿಲಿನ ತಾಪಮಾನ ಒತ್ತಡದಿಂದ ಅದರಿಂದ ಅಧಿಕ ಆರ್ದ್ರತೆ ಉಂಟಾಗಬೇಕು. ತಾಪ ಹೆಚ್ಚಾಗಿರೋ ಮೇಲಿಂದ ತಳ ಆರ್ದ್ರತೆ ಹೆಚ್ಚಾಗ ಭೂಮಿಯಿಂದ. ಆವಾಗ ಏನಾಗ್ತದಪ್ಪ ಅಂದರೆ ಬೆವರು ಏನು ಒಂದು ಅಧಿಕ ಆರ್ದ್ರತೆ ಮತ್ತು ತಾಪಮಾನದಿಂದ ಏನಾಗ್ತದಪ್ಪ ಅಂದರೆ ಬೆವರು ಏನಾಗುತ್ತದೆ ಉಂಟಾಗುತ್ತದೆ, ಅತಿ ಹೆಚ್ಚಾಗಿ ಉಂಟಾಗುತ್ತದೆ. ಅದರಿಂದ ಕೇಳಿದರೆ ಒಂದು ಆರ್ದ್ರತೆ, ಇನ್ನೊಂದು ತಾಪಮಾನದಿಂದ ಉಂಟಾಗಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ಇದೊಂದು ವಿಶೇಷ ಅಂಶ ಏನಪ್ಪ ಅಂದರೆ ಸ್ತನಗಳ ಬೆಳವಣಿಗೆ, ಅದು ಒಂದು ರೂಪಾಂತರ, ಒಂದು ಸಂಯೋಜನವಾಗಿರುವಂಥದ್ದು. ಯಾವುದು ಸ್ತ್ರೀಯರಲ್ಲಿ ಏನು ಸ್ತನಗಳ ಬೆಳವಣಿಗೆ ಆಗ್ತಾವಲ್ಲ, ಸ್ತ್ರೀಯಲ್ಲಿ ಸ್ತನಗಳ ಬೆಳವಣಿಗೆ ಆಗೋದು ಯಾವುದು ಬೆವರಿನ ರೂಪಾಂತರವಾಗಿರುವಂಥದ್ದು. ಸಂಯೋಜನೆ ಹೊಂದಿ ಬೆವರಿನದಿಂದ ಸ್ತನಗಳು ಹೆಚ್ಚಿಗಾಗಿ ಅವರು ಉತ್ಪತ್ತಿಯಾಗಿರ್ತವೆ. ಇವು ಪುರುಷರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತದೆ, ಮಹಿಳೆಯರಲ್ಲಿ ಜಾಸ್ತಿ ಆಗ್ತೈತಿ. ಆದ್ದರಿಂದ ಈ ಒಂದು ಆರ್ದ್ರತೆ ಅಂತೇವಲ್ಲ, ಆರ್ದ್ರತೆಯನ್ನು ಹೇಳಿದೆವು. ಆರ್ದ್ರತೆ ನಮಗೆ ತಾಪಮಾನ ಇದಕ್ಕೆ ಬೆವರಿಗೆ ಇಂಪಾರ್ಟೆಂಟ್. ಈ ಒಂದು ಆರ್ದ್ರತೆಯನ್ನು ಯಾವ ಮಾಪನದಿಂದ ಹೇಳ್ತೀವಿ ಅಂದರೆ ಹೈಗ್ರಾನ್ ಎಫ್ ದಿಂದ ಅಳೆಯಲಾಗುತ್ತದೆ. ಯಾವ ಮಾಪನ ಅಂದರೆ ಇದು ಹೈಗ್ರಾನ್ ಇಫ್ ಎನ್ನುವ ಮಾಪನದಿಂದ ನಾವು ಇದನ್ನು ಅಳೆಯಲಾಗುತ್ತದೆ. ಅದೇ ರೀತಿಗೆ ಹೇಳಿದೆವು, ಬೆವರಿನಲ್ಲಿ ಎರಡು ಗ್ರಂಥಿಗಳು ತಗಳೆ ಅಂದಿದ್ದೇವಲ್ಲ, ಒಂದು ಯಾವ್ದು ಬರ್ತದಪ್ಪ ಅಂದರೆ ಒಂದು ಎಕ್ರಿನ್ ಅಂತ ಹೇಳ್ತೇವೆ. ಒಂದು ಯಾವುದು ಎಕ್ರಿನ್, ಇಲ್ಲಿ ಒಂದು ಎಕ್ರಿನ್ ಅಂತೇವೆ, ಒಂದು ಅಪೋಕ್ರೈನ್. ದೇಹದ ಎಲ್ಲ ಭಾಗಗಳಲ್ಲಿ ಬೆವರು ಗ್ರಂಥಿಗಳಲ್ಲಿರ್ತದೆ. ದೇಹದ ಎಲ್ಲ ಭಾಗದಲ್ಲಿ ಈ ಗ್ರಂಥಿ ಇರುವುದು ಎಕ್ರಿನ್. ಆದರೆ ಅಪೋಕ್ರೈನ್ ಪುರುಷ ಏನು ಯಾರಲ್ಲಿಲ್ಲ, ಮಕ್ಕಳಲ್ಲಿಲ್ಲ, ಎಲ್ಲ ಏನಂತಲ್ಲ ಎಲ್ಲರಲ್ಲೇ ಉಂಟಾಗ್ತೈತೆ ಅದು. ಬಟ್ ವಾಸನೆ ಕಾರಣ ಹೋಗೋದು ಯಾವುದಪ್ಪ ಅಂದರೆ ಅಪೋಕ್ರೈನ್. ಇದು ಚಿಕ್ಕ ಮಕ್ಕಳಲ್ಲಿ ಮಾತ್ರ ಇರ್ತದೆ, ದೊಡ್ಡವ್ರ ಹತ್ರ ಎಲ್ಲರ ಹತ್ರ ಇರ್ತೈತೆ. ಚಿಕ್ಕ ಮಕ್ಕಳು ಅಂದ್ರೆ ಏನು ಈ ಸದ್ 4 ವರ್ಷ ಅದ್ರೊಳಗೆ ಏನಾರ ಮಕ್ಕಳು ಇರ್ತಾವಲ್ಲ, ಅದ್ರ 4 ಮಕ್ಕಳು 6 ವರ್ಷ ನಂತರ ಏನಂತಂದ್ರೆ ಎಲ್ಲರಿಗೂ ಹುಡ್ಕೋದು ಬೆವರು. ಆದರೆ ಕೆಳಗಡೆ ಐತಲ್ಲ ಬೆವರು ಕಡಿಮೆ ಪ್ರಮಾಣದಲ್ಲಿ ಇರ್ತೈತಿ, ಅವ್ರಿಗೆ ವಾಸನೆ ಬರೋದು ಕಡಿಮೆ ಇರ್ತೈತಿ. ಯಾಕೆ ಕಾರಣ ಅಂತ ಕೇಳಿದರೆ ಅಲ್ಲಿ ಎಕ್ರಿನ್ ಅನ್ನುವ ಒಂದು ಏನತ್ತಲ್ಲಪ್ಪ ಅಂದರೆ ಬೆವರು ಗ್ರಂಥಿ ಇರ್ತೈತಿ. ಇನ್ನು ಆ ಕಡೆ ಹೇಳಿದ್ವು ಸೆಬಾಸಿಯಸ್ ಗ್ರಂಥಿಗಳು. ಆ ಸೆಬಾಸಿಯಸ್ ಗ್ರಂಥಿಗಳು ಎಲ್ಲಿ ಕಂಡು ಬರ್ತಾವು?
ಈ ಚರ್ಮ ಐತಲ್ಲ, ಚರ್ಮದ ಮೇಲ್ಗಡೆ ರೋಮಗಳು ಇರ್ತಾವೆ, ಅಂದರೆ ಸಣ್ಣ ಸಣ್ಣ ಕೂದಲು ಇರ್ತವೆ. ಆ ಕೂದಲಿನಲ್ಲಿ ಕಂಡು ಬರುವಂಥದ್ದೇ ಯಾವುದು? ಸೆಬಾಸಿಯಸ್. ಡಾಟ್ ಡಾಟ್ ಕಾಣ್ತಿರ್ತಾವೆ, ಸ್ವಲ್ಪ ನೋಡ್ಬೇಕು, ಅಬ್ಸರ್ವ್ ಮಾಡಿ ನೋಡ್ರಿ, ಡಾಟ್ ಕಾಣ್ತಾವೆ. ಅಲ್ಲಿ ಕಂಡು ಬರುವಂಥದ್ದು ಯಾವಪ್ಪ ಅಂದರೆ ಸೆಬಾಸಿಯಸ್ ಗ್ರಂಥಿಗಳು ಕೂದಲಿನಲ್ಲಿ ಕಂಡು ಬರ್ತವೆ. ಇವು ಮೆದುಳು ಮತ್ತು ಸಿಬಮ್ ಉತ್ಪಾದಿಸಲು ಸಾಧ್ಯ ಮಾಡುತ್ತದೆ. ಮೆದುಳು ಅನ್ನೋಕ್ಕಿಂತ ಇದು ಮೆದುಳು, ಮೆದುಳು ಅಲ್ಲದು ಆ್ಯಕ್ಚುಲಿ ಮೃದುತನ ಉಂಟು ಮಾಡ್ತತೆ. ಅಂದರೆ ಮೆದುವಾಗಿರ್ಬೇಕಲ್ಲ, ಇದು ಏನೈತಲ್ಲ ಮೃದುವಾಗಿರಲು, ಆ್ಯಕ್ಚುಲಿ ಮಿಸ್ಟೇಕ್ ಐತೆ, ಟೈಪ್ ಮಿಸ್ಟೇಕ್ ಐತಿ. ಇದು ಮೆದು ಮಾಡ್ತೈತಿ, ಮೆದು ಮತ್ತು ಸಿಬಮ್ ಅಂದ್ರೆ, ಸಿಬಮ್ ಅಂದ್ರೆ ಈಗ ಇದ್ರ ಮ್ಯಾಗ ವೈಟ್ ವೈಟ್ ಸದ್ ನಾವು ಕೆಲಸ ಮಾಡಿ ಬೆವ್ರು ಬಿಟ್ಟಾಗ ಜಾಸ್ತಿ ವೈಟ್ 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 ಒಂದು ಸಲ ಮೂಡಿರ್ತೈತೆ ನೋಡ್ಬೇಕಾರೆ ನೀವು. ಆ ಮಣ್ಣಿಗೆ ಜಾಸ್ತಿ ನೀರು ಬಿಡೋದ್ರಿಂದ ಅದು ಉತ್ಪತ್ತಿ, ಉಪ್ಪಿನ ಅಂಶ ಜಗತ್ತಲೇ ಮ್ಯಾಲ ಅದು ಏನು ಕಾಣ್ತೈತಿ, ಅದು ಕಂಡು ಬರುವುದು ಎಲ್ಲಿಪ್ಪ? ಸೆಬಾಸಿಯಸ್ ಗ್ರಂಥಿಯಿಂದ ಸಹಾಯ ಅದರ ಪಡ್ಕೊಂಡು ಬೆವರು ಉತ್ಪಾದಿಸುವುದು. ಈ ಸಿಬಮ್ ಚರ್ಮದಲ್ಲಿ ಒರಟಾಗುವಿಕೆಯನ್ನು ತಡೆಯುತ್ತದೆ. ಕಂಡಾಗ ಈ ಚರ್ಮ ಹೆಂಗತ್ತಪ್ಪ ಅಂದ್ರೆ ಒಂದು ರೀತಿ ಸೀಳ್ದಂಗೆ, ಅಲ್ಲಿ ಅಲ್ಲಿ ಗೆರೆ ಲೈನ್ ಲೈನ್ ಹಾಕ್ದಂಗೆ, ಅದನ್ನು ತಡೆಗಟ್ಟಿ ಅದು ಸಿಬಮ್ ಅಂತಲೇ ಹಿಂಗೆ ಕ್ಲೀನ್ ಮಾಡಿಬಿಟ್ರೆ ಅದು ಕಾರ್ಯನಿರ್ವಹಿಸುತ್ತದೆ. ಅದೇ ರೀತಿಯಾಗಿ ಸೂಡೋಫಾರಿ ಫಾರ್ಮ್ಸ್ ಅಂತ ಬರ್ತೈತಿ, ಅಥವಾ ಸೂಡೋಫೆರಿಸಸ್, ಸೂಡೋರಿಫೆರಸ್ ಅಂತ ಬರ್ತೈತಿ. ಬೆವರು ಗ್ರಂಥಿಗಳಿಗೆ ಕರೆಯುವರು ಅಲ್ಲಿ ಇವಕ್ಕೆ ಇದೇನು ಕರ್ತಾನೆ ಅಂದರೆ ಬೆವರು ಗ್ರಂಥಿಗಳಿಗೆ ಇನ್ನೊಂದು ಅರ್ಥದಲ್ಲಿ ಎಂಡೋಡರ್ಮಲ್ ಇರ್ತಾವಲ್ಲ, ಅವಕ್ಕೆ ಏನು ಕರಿತಾರೆ ಅಂದರೆ ಸೂಡೋರಿಫೆರಸ್ ಅಥವಾ ಸೂಡೋರಿ ಫಾರ್ಮ್ಸ್ ಅಂತ ಕರಿತಾರೆ, ಫಾರ್ಮ್ಸ್ ಅಂತ ಕರಿತಾರೆ. ಅದೇ ಬೆವರು ಗ್ರಂಥಿಗಳಲ್ಲಿ ಎರಡು ಪ್ರಕಾರಗಳು ಹೆಚ್ಚಿಗೆ ಹಾಕ್ಯಾರ. ವಿಶೇಷ ಅಂಶಗಳು ತಂದಾಗ ಅವು ಬರ್ತಾವೆ. ಏನು ಪಾದ ಐತಲ್ಲ, ಅಲ್ಲಿ ಅಧಿಕವಾಗಿ ಉಂಟಾಗುತ್ತದೆ. ಈ ಎರಡೂ ಗ್ರಂಥಿಗಳು ಇನ್ನೊಂದು ಎಲ್ಲಪ್ಪ ಅಂದರೆ ಪಾದಗಳಲ್ಲಿ ಕಂಡುಬರುವಂಥದ್ದು. ಇನ್ನು ವಾಸನೆಗೆ ಬ್ಯಾಕ್ಟೀರಿಯಾ ಚಟುವಟಿಕೆ ಏನಾಯಿತು, ಅದೇ ರೀತಿಯಾಗಿ ಸೊಗಾಸಿಸ್ ಗ್ರಂಥಿಗಳು ಬರ್ತವೆ. ಅಂದರೆ ಸೊಗಾಸಿಸ್ ಗ್ರಂಥಿಗಳು ಬರ್ತಾವೆ, ಹೊರ ಗ್ರಂಥಿಗಳು ನಮ್ಮ ಚರ್ಮದಲ್ಲಿ ಮೆದು ಸ್ಥಳ ಅಗಳೇ ಇಲ್ಲಿ ಆಲ್ರೆಡಿ ನೋಡಿದೇವಲ್ಲ, ಇಲ್ಲಿ ಇಲ್ಲಿ ಕಂಡು ಇಲ್ಲಿ ಇಲ್ಲಿ ಬರುತ್ತೆ ನೋಡಿ. ಸೆಬಾಸಿಯಸ್ ಗ್ರಂಥಿಗಳು ನೋಡಿದೇವಲ್ಲ, ಇವೇ ಸೆಬಾಸಿಯಸ್ ಗ್ರಂಥಿಗಳು ಕಂಡುಬರುವಂಥದ್ದೇ ಇದು. ಇನ್ನು ಅದೇ ರೀತಿಯಾಗಿ ಮಾನವನ ಬೆವರು ಒಳಗೊಂಡಿರುವಂಥ ಅಂಶಗಳು ಅಂತ ನೋಡಿದೆವು. ಇನ್ನು ಇಲ್ಲಿ ವಿಶೇಷ ಅಂಶಗಳು ನೋಡ್ಬೇಕು. ಇಲ್ಲಿ ತಿಮಿಂಗಲು ಐತಲ್ಲ, ತಿಮಿಂಗಲು ಆಹಾರವನ್ನು ಲಿಪಿಡ್ ಯಾವ ರೂಪದಲ್ಲಿ ಸಂಗ್ರಹಿಸುತ್ತದೆ? ಲಿಪಿಡ್ ಮತ್ತು ಕೊಬ್ಬಿನ ರೂಪದಲ್ಲಿ ಇದೊಂದು ನೋಟ. ಯಾವ ರೂಪದಲ್ಲಿ ತಿಮಿಂಗಲು ಲಿಪಿಡ್ ಮತ್ತು ಕೊಬ್ಬಿನ ಆಕಾರ ರೂಪದಲ್ಲಿ ಏನು ಮಾಡ್ತಂದ್ರೆ ಆಹಾರವನ್ನು ಸಂಗ್ರಹಿಸುತ್ತೆ. ಇನ್ನು ಬೆವರಿನ ಬಗ್ಗೆ ವಿಶೇಷ ಅಂಶಗಳು ಅಂತ ಬಂದಾಗ ಬೆವರು ಗ್ರಂಥಿಯು ಹಂದಿಗಳಲ್ಲಿ ಇರುವುದಿಲ್ಲ. ಆಗ ಆಲ್ರೆಡಿ ನೋಡಿ ಹೇಳಿದ್ದೆವು, ಇನ್ನೊಂದು ಸಲ ನೋಡ್ಬಿಡ್ರಿ, ಈ ಪಾಯಿಂಟ್ಸ್ಗಳು ನೋಡ್ಕೊಂಬಿಡ್ರಿ. ಹಂದಿಗಳಲ್ಲಿ ಇರುವುದಿಲ್ಲ. ಬೆವರಿಗೆ ಒಂದು ARMP ಅಂದರೆ ಭುಜದ ಕೆಳಗೆ ಆರ್ಮ್ ಅಂತೀವಲ್ಲ, ಆರ್ಮ್ ಕೆಳಗಡೆ ಕೆಲಸ ಅಂದರೆ ಅಧಿಕವಾಗಿರುವಂಥದ್ದು. ದೇಹದಲ್ಲಿ ಆರ್ದ್ರತೆ ಮತ್ತು ಅಧಿಕ ತಾಪಮಾನ ಬೆವರು ಉಂಟಾಗ್ತದೆ. ಸ್ತ್ರೀಯ ಸ್ತನಗಳ ಬೆಳವಣಿಗೆ ಮತ್ತು ಅಲ್ಟ್ರಾಸೋನಿಕ್ ಮಗುವಿನ ಧ್ವನಿಯು ಉಂಟಾದಾಗ ಇನ್ನೊಂದು ಏನಪ್ಪ ಅಂದ್ರೆ ಇದು ನಾವು ಆಗಲೇ ಹೇಳಿದೆವು, ಸ್ತ್ರೀಯರಲ್ಲಿ ಸ್ತನಗಳ ಬೆಳವಣಿಗೆ ಯಾವುದರಿಂದ ಉತ್ಪತ್ತಿ ಆಗುತ್ತೆ ಅಂದರೆ ಬೆವರು ಗ್ರಂಥಿಗಳಿಂದ ತಿಳಿದೆವು. ಆ ಬೆವರು ಗ್ರಂಥಿಗಳ ಉತ್ಪಾದನೆ ಆದ ನಂತರ ಸ್ತ್ರೀಯರಲ್ಲಿ ಹಾಲು ಯಾವಾಗ ಉತ್ಪಾದನೆ ಆಗ್ತಾವ ಅಂತ ಒಂದು ಕೊಟ್ಟ ನಾವು.
ಹಾಲು ಯಾವಾಗ ಅಂದರೆ ಆ ಮಗು ಏನಂದ್ರೆ ಜನನ ಪಡೆದಾಗ, ಆ ಮಗುವಿಗೆ ಹೊಟ್ಟೆ ಹಸಿದಾಗ ಅದು ಏನು ಚೀರಾಡ್ತತ್ಲ, ಕಿರ್ಚಾಡ್ತತ್ಲ, ಆವಾಗ ಅಲ್ಟ್ರಾಸೋನಿಕ್ ಅನ್ನೋ ಒಂದು ಮಗುವಿನ ಶಬ್ದ ಬಿಡುಗಡೆಯಾಗಿ ಹೈಯರ್ ಫ್ರೀಕ್ವೆನ್ಸಿಯಿಂದ ತಾಯಿಗೆ ಬಡ್ದಾಗ ಅವಾಗ ಹಾರ್ಮೋನ್ ರಿಲೀಸ್ ಆಗ್ತೈತೆ ಒಂದು. ಅವಾಗ ಹಾಲಿನ ಉತ್ಪಾದನೆ ಉಂಟಾಗ್ತೈತಿ ಮಗುವಿನಲ್ಲಿ. ಇವು ಮ್ಯೂಕಸ್ ಗ್ರಂಥಿ ಐತಲ್ಲ, ಶೀತ ಗ್ರಂಥಿಗೆ ಇರುವಂಥ ಈ ಗ್ರಂಥಿಯಿಂದ ನೆಗಡಿಗೆ ಬರಲು ಕಾರಣವಾಗ್ತೈತಿ. ಅದೇ ರೀತಿಯಾಗಿ ಟೈಮಸ್ ಅಂದರೆ ವಯಸ್ಸನ್ನು ಥೈಮಸ್ ಗ್ರಂಥಿ ಐತಲ್ಲ, ಇದು ಮಾನವನಲ್ಲಿ ಚರ್ಮ ಮೃದು ಹಿಂಗೆ ಮುದುಡಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಮುದುಡಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಥೈಮಸ್ ಗ್ರಂಥಿ. ಅಂದರೆ ನಮಗೆ ವಯಸ್ಸಾಗ್ಯವನ್ನ ಸೂಚಿಸ್ಲಿಕ್ಕೆ ಗ್ರಂಥಿನೇ ಥೈಮಸ್. ಮತ್ತು ಅದೇ ರೀತಿಯಾಗಿ ಗೆರಂಟೊಲಾಜಿ ಯಾವುದ್ರ ಬಗ್ಗೆ ಅಧ್ಯಯನ ಮಾಡ್ತೇವಪ್ಪ ಅಂದರೆ, ಈ ಗೆರಂಟಲ್ಲಿ ವಯಸ್ಸನ್ನು ಕುರಿತು ಅಧ್ಯಯನ ಮಾಡುವುದು ಯಾವುದಪ್ಪ ಅಂದರೆ gerontology, study of age, age of study, study of age, ಅದ್ರ ಬಗ್ಗೆ ಗೆರಂಟೊಲಾಜಿ ಅಂದರೆ ವಯಸ್ಸನ್ನು ಕುರಿತು ಅಧ್ಯಯನ ಮಾಡುವುದು. ವಾಸೋಪ್ರೆಸಿನ್ ಇದೊಂದು ಹಾರ್ಮೋನ್. ಇದು ವಾಸೋಪ್ರೆಸಿನ್ ಒಂದು ಗ್ರಂಥಿ ಇದೊಂದು. ವಾಸೋಪ್ರೆಸಿನ್ ಏನು ಹೇಳ್ತದಪ್ಪ ಅಂದರೆ ಪ್ರೀತಿ ಮತ್ತು ವಾತ್ಸಲ್ಯದ ಬಗ್ಗೆ. ಒಬ್ಬ ಪುರುಷ ಮತ್ತು ಮಹಿಳೆ ನಡುವೆ ಏನು ಪ್ರೀತಿ ವಾತ್ಸಲ್ಯ ಇರುತ್ತಲ್ಲ, ಅವರು ಒಬ್ರಿಗೊಬ್ರು ಅರ್ಥ ಮಾಡ್ಕೊ, ಆದರೆ ಯಾವ ಗ್ರಂಥಿ ಕಾರ್ಯನಿರ್ವಹಿಸುತ್ತದೆ ಅಂದರೆ ವಾಸೋಪ್ರೆಸಿನ್ ಎನ್ನುವ ಗ್ರಂಥಿ. ಒಬ್ಬ ಪುರುಷ ಮತ್ತು ಮಹಿಳೆಯಲ್ಲಿ ಪ್ರೀತಿ ಪ್ರೇಮದ ಬಗ್ಗೆ ನಿರ್ವಹಿಸುವುದು ಒಂದು ವಾಸೋಪ್ರೆಸಿನ್ ಎನ್ನುವ ಗ್ರಂಥಿ ಬರ್ತದೆ. ಆ ಗ್ರಂಥಿಗಳು ಬಂದಾಗ ಹೇಳ್ತೀನಿ ಅದನ್ನು. ಅದೇ ರೀತಿಯಾಗಿ ಪ್ಯೂಜರಿ ಅಂದರೆ 155 ಹಾರ್ಮೋನ್ಗಳನ್ನು ಸ್ರವಿಸುವಂಥ ಹಾರ್ಮೋನ್ ಇದು ಒಂದು ಪ್ಯೂಜರಿ. ಇನ್ನು ಅದೇ ರೀತಿ ಮಾನವನ ಶರೀರದಲ್ಲಿ ದೊಡ್ಡ ಗ್ರಂಥಿ ಬಂದಾಗ ಲಿವರ್, ಚಿಕ್ಕ ಗ್ರಂಥಿ ಬಂದಾಗ ಪೀನಿಯಲ್, ಚಿಕ್ಕ ಗ್ರಂಥಿ ಪೀನಿಯಲ್. ಇನ್ನು ಒಳ ಗ್ರಂಥಿಗಳಲ್ಲಿ ದೊಡ್ಡ ಗ್ರಂಥಿ ಥೈರಾಯ್ಡಿನ್, ಹೊರ ಗ್ರಂಥಿಗಳಲ್ಲಿ ಪ್ಯಾಂಕ್ರಿಯಸ್. ಗ್ರಂಥಿಗಳ ಬಗ್ಗೆ ಯಾಕೆ ನೆಕ್ಸ್ಟ್ ಕ್ಲಾಸ್ ಗ್ರಂಥಿಗಳು ಬರ್ತದೆ ಅಂದ್ರೆ ಅಡ್ವಾನ್ಸ್ ಇರಲಿ. ಇನ್ನು ಚರ್ಮಕ್ಕೆ ಬರುವ ಕಾಯಿಲೆಗಳು ಬರ್ತಾವೆ. ಚರ್ಮಕ್ಕೆ ಬರುವ ಕಾಯಿಲೆಗಳು ಬಂದಾಗ ಅಟೋಪಿಕ್ ಡರ್ಮಟೈಸಿಸ್ ಅಂದರೆ ಎಸ್ಚಿಮಾ ಅದೊಂದು. ಅದೇ ರೀತಿಯಾಗಿ ಸೋರಿಯಾಸಿಸ್ ಬರ್ತೈತಿ, ರೋಸಾಸಿಯಾ ಒಂದು ಬರ್ತೈತಿ, ಚರ್ಮದ ಕ್ಯಾನ್ಸರ್ ಬರ್ತೈತಿ. ಇದು ಇತ್ತಿತ್ತಲಾಗಿ ಜಾಸ್ತಿ ಇರುವಂಥದ್ದು ಯಾವ ರೋಗಗಳು ಚರ್ಮಕ್ಕೆ ಅಂದರೆ ಚರ್ಮದ ಕ್ಯಾನ್ಸರ್ ಸಹ ಒಂದು. ಇದು ಶಿಲೀಂಧ್ರ ಸೋಂಕುಗಳು, ವೈರಲ್ ಸೋಂಕುಗಳು ಮತ್ತು ಶೀತ ಹಣ್ಣುಗಳು, ಇವು ನರ ಹುಲ್ಲಿ ಗಂಟುಗಳಾಗಿರ್ತಲ್ಲ, ಅಂದ್ರೆ ಗಂಟು ಗಂಟಾಗಿರ್ತಲ್ಲ, ಈ ರೀತಿ ಎಲ್ಲ ಚರ್ಮದ ಕಾಯಿಲೆಗೆ ಕಾರಣವಿರ್ತವೆ. ಅದೇ ರೀತಿ ಅಲೋಪೆಸಿಯಾ ಅರೇಟಾ ಅಂತ ಬರ್ತೈತಿ. ಯಾವುದು? ಅಲೋಪೆಸಿಯಾ ಅರೇಟಾ, ಇದು ಒಂದು ಸಹ ಒಂದು ಚರ್ಮಕ್ಕೆ ಬರುವ ರೋಗ. ಕಾಂಟ್ಯಾಕ್ಟ್ ಡರ್ಮಟೈಟಿಸ್, ತದ್ದುಗಳು, ಅದು ನಾವು ತದ್ದು ಅಂತೇವೆ ಹಳ್ಳ್ಯಾಗಂತ ತದ್ದು, ಆ್ಯಕ್ಚುಲಿ ದದ್ದುಗಳು ಈ ರೀತಿ ಒಂದು ಚರ್ಮದ ಮ್ಯಾಗ ಹಿಂಗೆ ಹಿಂಗೆ ಈ ರೀತಿ ರೌಂಡ್ ಶೇಪ್ ಆಗಿರ್ತೈತಿ. ಇದು ತುರ್ಸೋಣ ತುರ್ಸೋಣ ಈಗ ತಿಂಡಿ ಕೊಡ್ತೈತಿ, ನಾವು ನೋವು ಈ ರೀತಿ ವರ್ಕ್ ಮಾಡ್ತೈತೆ ಕೆಲಸ ಸುತ್ತ ಅದು. ಅದು ಸಹ ಇಲ್ಲಿ ಕಾಣ್ತೇವೆ, ಕಂಡು ಬರುವುದಂಥದ್ದಾಗಿದೆ. ಒಂದು ಸೆಕೆಂಡು.
ಸರ ಇದು ರೀ, ಈ ತದ್ದುಗಳು ತಂದೆವು. ಎಲ್ಲಿ ತದ್ದುಗಳು ನೋಡಿದೆವು. ತದ್ದುಗಳು ತುರಿಕೆ ಇರ್ತವೆ. ಅವು ತುರ್ಸೊಂದು ತುರ್ಸೊಂದಾಗ ರೌಂಡ್ ಶೇಪ್ ರೌಂಡ್ ಶೇಪ್ ಹಾಕೋದು ಹೋಗ್ತಲ್ಲ, ಇದು ತುರಿಕೆ ಉಂಟಾಗ್ತತೆ. ಕೆಂಪು ಮತ್ತು ಚರ್ಮದ ವಿನ್ಯಾಸದಲ್ಲಿ ಬದಲಾವಣೆ. ಎಲ್ಲಿ ಈ ತುರಿಕೆ ಕೆಂಪು ಬಣ್ಣ ತುರಿಸ್ತಾ ಕೆಂಪು ಬಣ್ಣ ಹತ್ತಲ, ಆ ಚರ್ಮದ ವಿನ್ಯಾಸ ಏನತ್ತಲ್ಲ ಅಲ್ಲಿ ಬದಲಾವಣೆ ಕಾಣ್ತೇವೆ. ಅದೇ ರೀತಿ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಈ ರೀತಿ ಚರ್ಮಕ್ಕೆ ಬರ್ತಾವೆ. ಇನ್ನೊಂದು ಹೇಳೋದು ಅಂಶ ಬಿಟ್ಟೆವು. ಎಲ್ಲಿ ನಾವು ಈ ಚಿತ್ರವನ್ನು ತೆಗೆದುಕೊಂಡು ಹೋದಾಗ ಇಲ್ಲಿ ಇಂಜೆಕ್ಷನ್ ಮಾಡ್ತಾರೆ. ಇಲ್ಲಿ ಡಾಕ್ಟರ್ಸ್ಗಳು ಯಾವ ಭಾಗದಾಗ ಇಂಜೆಕ್ಷನ್ ಮಾಡ್ತಾರೆ ಗೊತ್ತಿರಲಿ. ಈ ಸದ ನಮ್ಮದು ಈ ಪಾರ್ಟ್ದಿಂದ ಇಂಜೆಕ್ಷನ್ ಚುಚ್ಚಿದಾಗ ಬರೋದು ಎಲ್ಲಿ? ಹೈಪೋಡರ್ಮಿಸ್. ಇಲ್ಲಿ ಅಂತಲಪ್ಪ ಅಂದರೆ ಹೈಪೋಡೆರ್ಮಿಸ್ ಅನ್ನೋ ಪಾರ್ಟ್ ಇರುತ್ತಲ್ಲ, ಈ ಹೈಪೋಡೆರ್ಮಿಸ್ ಅನ್ನೋ ಪಾರ್ಟ್ದಾಗ ಆ ಇಂಜೆಕ್ಷನಲ್ಲಿರುವಂಥ ಸೂಜಿಲ್ದ ಆಯಿಲ್ ಇರುತ್ತಲ್ಲ, ಅದು ಬಂದು ಸೇರುವುದು ಯಾವ ಭಾಗ ಅಂದರೆ ಈ ಭಾಗದಲ್ಲಿ ಬಂದು ಬರುತ್ತದೆ. ಚರ್ಮದ ಕುರಿತು ಹೇಳೋದಾದ್ರೆ ಇನ್ನೂ ಹಲವಾರು ಅಂಶಗಳು. ನಮ್ಗೆ ಎಕ್ಸಾಮ್ಗೆ ಎಷ್ಟು ಬೇಕಲ್ಲ ಇಷ್ಟರೇ ಮಿನಿಮಮ್ ನಮ್ಗೆ ಗೊತ್ತಿರ್ಬೇಕು ಚರ್ಮದ ಬಗ್ಗೆ. ಚರ್ಮದ ಬಗ್ಗೆ ಇಷ್ಟರ ಏನಾಗಿರ್ಬೇಕು, ಮಿನಿಮಮ್ ಗೊತ್ತಾಗಿರಬೇಕು. ಈಗ ಆಲ್ರೆಡಿ ಎಲ್ಲ ನೋಡಿದ್ರೆ ಚರ್ಮದ ಬಣ್ಣ ಕಾರಣವೇನು, ಇದು ಇವತ್ತಿನ ಒಂದು ಚರ್ಮದ ಕುರಿತು ವಿಷಯವಾಗಿರುವಂಥದ್ದು. ಇಲ್ಲಿಯವರೆಗೆ ನಮ್ಮ ವಿಡಿಯೋವನ್ನು ಎಲ್ಲರೂ ನೋಡಿಲ್ಲ, ನಿಮ್ಮೆಲ್ಲರಿಗೂ thank you so much. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಬಯಾಲಜಿ ಎಲ್ಲ ಸಬ್ಜೆಕ್ಟು ಒಂದೊಂದು ಕ್ಲಾಸ್ ತರ್ತೇವೆ. ಅದಕ್ಕೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಬೇಕು. ಮತ್ತು ಯಾವ ವಿಷಯವನ್ನು ತರಬೇಕು ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಬೇಕು. ಅಂದರೆ ಎಲ್ಲಾದರೂ ಮಿಸ್ಟೇಕ್ ಆಗ್ತಿರ್ತೈತೆ, ಇಲ್ಲತ್ತಲ್ಲ, ಸ್ವಲ್ಪ ಕಮೆಂಟ್ ಹಾಕ್ರಿ. ಮತ್ತು ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಣ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಂತ. ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸೋಣ. ಧನ್ಯವಾದಗಳು.